Okay, ಈಗ ಒಂದು ಲಕ್ಷ ಅರವತ್ತೇಳು ಸಾವಿರ ಏನೋ ಪರ್ಮಿಟ್ ಏನೋ ಅಷ್ಟೇ ಕೊಡಬೇಕು ಅಂತ ಹೇಳಿದ್ರು, ಬಟ್ ಎಂಟು ಲಕ್ಷ ಹತ್ತು ಲಕ್ಷ ಗಾಡಿಗಳು ಓಡಾಡ್ತಾ ಇದೆ ಅಂತ.
ಸರ್, ಇದು ಅಪ್ಪಟ ಸುಳ್ಳು. ದಯವಿಟ್ಟು ಈಗ ನಾವು ಈಗಾಗಲೇ ಎರಡ್ ಸಾವಿರನೇ ಇಸ್ವಿಯಿಂದ ಇಲ್ಲಿವರೆಗೂ ಗಾಡಿಗಳ ದಾಖಲೆಗಳನ್ನ ತೆಗಿತಾ ಇದ್ದೀರಿ. ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಮೂರು ಲಕ್ಷ ಚಿಲ್ಲರೆ, ಮೂರುವರೆ ಲಕ್ಷದಿಂದ ಒಳಗಡೆನೆ ಗಾಡಿಗಳಿರೋಂಥದ್ದು. ಅವನು ಯಾರೋ ಎಡ್ಬಿಡಂಗೆ ಹೇಳ್ತಾನೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ, ಒಂದು ಲೆಕ್ಕ ಬೇಡವಾ ಸರ್? ಇವತ್ತು ಕೋರ್ಟಿಂದನೇ ಆರ್ಡರ್ ತಂದಿದ್ದಾರೆ. ಯಾಕೆಂದ್ರೆ ಪರ್ಮಿಟ್ ಇಲ್ದಲೆ ಗಾಡಿ ಓಡಿಸ್ಬೋದಾ ಅನ್ನೋದಲ್ಲ ಮಾಹಿತಿ, ಪರ್ಮಿಟ್ ಇಲ್ದಲೆ ಪಾಸಿಂಗ್ ಮಾಡ್ಬೋದಾ ಅನ್ನೋದು. ಹೌದು, ಪರ್ಮಿಟ್ ಇಲ್ದಲೆ ಪಾಸಿಂಗ್ ಮಾಡ್ಬೋದು ಅನ್ನೋದಕ್ಕೆ ಕೋರ್ಟಿಂದ ಆರ್ಡರ್ ತಂದು ಗಾಡಿಗಳನ್ನ ಏನಂತ ಈಗ ಏನ್ ಮಾಡ್ತಾರೆ ಗೊತ್ತಾ? ಹೌದು, ನಾನು ಗಾಡಿ ತಾಣ್ತೀನಿ, ಓಡಿಸಲ್ಲ, ಮನೆ ಹತ್ರ ನಿಲ್ಲಿಸ್ಕೊಂತೀನಿ ಅನ್ನೋ ರೀತಿಲಿ ಪಾಸಿಂಗ್ ಮಾಡಿಸಿದ್ರೆ ನೋಡಿ, ಇದನ್ನೆಲ್ಲ ನಾವು ವಿರೋಧ ಮಾಡ್ತೀವಿ. ಯಾಕೆಂದ್ರೆ ಪಾಸಿಂಗ್ ಆಗ್ದಲೆ ಪರ್ಮಿಟ್ ಬಲ್ದಲೆ ಬರ್ದಲೆ ಗಾಡಿಗಳು ರೋಡ್ ಬರೋ ಅಂತ ತಪ್ಪು. ಪರ್ಮಿಟ್ ಇಲ್ದಲೆ ಸುಮಾರು ಗಾಡಿಗಳು ಓಡ್ತಾ ಇದೆ, ನಾವು ಒಪ್ತೀರಿ. ಯಾಕೆಂದ್ರೆ ಸುಳ್ಳು ಹೇಳ್ಬಾರ್ದು, ಪರ್ಮಿಟ್ ಇಲ್ದಲೆ ಓಡ್ತಾ ಇದೆ ಖಂಡಿತ. ನಾವು ಇದಕ್ಕೆ ಯಾವ್ದಕ್ಕೂ ವಿರೋಧ ಮಾಡಲ್ಲ. ಆರ್ ಟಿ ಓದವರಾಗ್ಲಿ, R T O R T O ಇಲಾಖೆಗೆ ಸಂಬಂಧಪಡೋದ್ರಿಂದ ಖಂಡಿತವಾಗಿ ವಿತೌಟ್ ರಿಜಿಸ್ಟ್ರೇಷನ್ ಆಗ್ತಾರೆ ಅಂತ ಗಾಡಿಗಳನ್ನ ಖಂಡಿತವಾಗಿ ಹಿಡೀರಿ ರೋಡಲ್ಲಿ. ಯಾಕೆಂದ್ರೆ ಪರ್ಮಿಟ್ ಕೊಡಬೇಕಾಗಿರೋದು ಈ ಡೀಲರ್ಗಳು ಮತ್ತೆ ಏನ್ ಶೋರೂಮ್ಗಳಿದೆ, ಇದ್ರ ಕರ್ತವ್ಯ. ಅವ್ರು ಕೊಡದಲ್ಲೇ ಗಾಡಿಗಳು ಕೊಟ್ರಂತದ್ದು ಅವ್ರು ತಪ್ಪಾಗುತ್ತೆ. ಈ ದಂಡ ಏನಿದೆ, ವಿತೌಟ್ ರಿಜಿಸ್ಟ್ರೇಷನ್ ಗಾಡಿಗಳು ರೋಡಲ್ಲಿ ಓಡಾಡ್ತಿದ್ರೆ ಇದ್ರ ಪೂರ್ತಿ ದಂಡನ ಶೋರೂಮ್ನವರು ಮತ್ತೆ ಡೀಲರ್ಗಳು ವಹಿಸ್ಬೇಕಾಗುತ್ತೆ. ಇದ್ರ ದಂಡದ ಪ್ರತಿ ಮಿನಿಮಮ್ ಅಂದ್ರೆ ಎರಡು ಲಕ್ಷದ ಗಂಟ ದಂಡ ವಿಧಿಸ್ಬೋದು.
ಅಣ್ಣ ನಮಸ್ತೆ.
ನಮಸ್ಕಾರ ಸರ್.
ಏನು ಇವಾಗ ಆಟೋಗಳನ್ನ ಹಿಡಿತಾ ಇರೋದು ಒಂದು ಮಾಹಿತಿ ಬರ್ತಾ ಇದೆ, ಏನು ಯಾವ ಕಾರಣಕ್ಕೆ ಅಂತ?
ಸರ್, ಈಗಾಗಲೇ ಸಾರ್ವಜನಿಕರಲ್ಲಿ ಆಟೋದು ಆಟೋ ಡ್ರೈವರ್ ಅಂದರೆ ತುಂಬ ಕೆಟ್ಟ ದೃಷ್ಟಿ ಇದೆ. ಏಕೆಂದರೆ ಮೀಟ್ರ್ ಹಾಕಲ್ಲ ಅನ್ನೋದೊಂದು ದೊಡ್ಡ ಆರೋಪ, ಅಪರಾಧ ತುಂಬ ಇದೆ. ಹಾಗಾಗಿ ಆ ವಿಚಾರವಾಗಿ ಸಾರ್ವಜನಿಕರು ಕಂಪ್ಲೇಂಟ್ ಕೊಟ್ಟಿರೋ ಪ್ರಕಾರ ಸಾರಿಗೆ ಇಲಾಖೆಗೆ ಕಂಪ್ಲೇಂಟ್ಗಳು ದೂರುಗಳು ಹೋಗಿರೋದ್ರಿಂದ ಏನು ಸಾರ್ವಜನಿಕರು ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಆರ್ ಟಿ ಓದವರು ಇದೊಂದು ಜಂಟಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಏನು ಟ್ರಾಫಿಕ್ ಪೊಲೀಸರು ಮತ್ತು ಆರ್ ಟಿ ಒ ಸೇರಿ ಜಂಟಿ ಕಾರ್ಯದರ್ಶನ ಕಾರ್ಯ ಕಾರ್ಯಾಚರಣೆ ಮಾಡ್ತಾಯಿದ್ದಾರೆ. ವಿಚಾರವಾಗಿ ನಾವು ಚಾಲಕರು ತಿಳಿಸ್ಕೊಡೋದೇನೆಂದರೆ, ಇಪ್ಪತ್ತು ಮೂವತ್ತು ವರ್ಷದಿಂದ ಆಟೋ ಓಡಿಸುವಾಗ ಯಾವುದೇ ಅಪ್ಲಿಕೇಶನ್ ಇರಲಿಲ್ಲ. ಸಾರ್ವಜನಿಕರಿಗೆ ಭಾಳ ಸುಲಭವಾಗಿ ಆಟೋಗಳು ಸಿಗೋ, ರೋಡಲ್ಲಿ ಕೈ ಹಾಕಿದ್ರೆ ಆಟೋ ಸಿಗುತ್ತೆ ಅನ್ನೋ ನಂಬಿಕೆ ಇತ್ತು. ಈಗ ಸ್ವಲ್ಪ ಕಳ್ಕೊಂಬಿಟ್ಟಿದ್ದೀರಿ ನಾವೇನೆ. ಯಾಕೆ ಅಂದರೆ ಕಸ್ಟಮರ್ ಬುಕ್ ಮಾಡಿ ಮನೇಲಿ ಇನ್ನೂ ಮಖ ತೊಳೆಯೋದಕ್ಕಿಂತ ಮುಂಚೆನೇ ಗಾಡಿಗಳು ಬಂದು ಅವ್ರ ಮನೆ ಗೇಟಲ್ಲಿ ನಿಲ್ತವೆ. ಹಾಗಾಗಿ ಕಸ್ಟಮರ್ಗಳು ಹೊರಗಡೆ ಬರೋದು ಕಡಿಮೆ ಆಗಿದೆ, ನಾವು ದುಡಿಮೆ ಮಾಡೋದು ಕಡಿಮೆ ಆಗಿಲ್ಲ. ಖಂಡಿತ ಹೊರಗಡೆ ಬಂದು ಕೈ ಹಾಕಿದ್ರೆ ಈಗಿನ ಪರಿಸ್ಥಿತಿಗೆ ಎಲ್ಲ ಚಾಲಕರು ಮೀಟ್ರ್ ಹಾಕೋದಕ್ಕೆ ರೆಡಿ ಇದ್ದಾರೆ. ಈ ಒಂದು ಏನು ದೋಷ ಇದೆ, ನಮ್ಮಲ್ಲೇ ವೈಫಲ್ಯತೆಗಳಿದೆ. ಈ ಕಾರಣವಾಗಿ ಆರ್ ಟಿ ಓದವ್ರು ಹಿಡಿತಾ ಇದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ. ಇನ್ನೂ ಹದಿನೈದು ದಿನ ಕಾರ್ಯಾಚರಣೆ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಮುಂದೆ ಕೂತು ಮಾತಾಡಿ ಅದೇನು ಅನ್ನೋದು ತಿಳಿಸ್ಕೊಡ್ತೀನಿ ಸರ್.
ಓಕೆ, ಈಗ ಒಂದು ಲಕ್ಷ ಅರವತ್ತೇಳು ಸಾವಿರ ಏನೋ ಪರ್ಮಿಟ್ ಏನೋ ಅಷ್ಟೇ ಕೊಡಬೇಕು ಅಂತ ಹೇಳಿದ್ರು, ಬಟ್ ಎಂಟು ಲಕ್ಷ ಹತ್ತು ಲಕ್ಷ ಗಾಡಿಗಳು ಓಡಾಡ್ತಾ ಇದೆ ಅಂತ.
ಸರ್, ಇದು ಅಪ್ಪಟ ಸುಳ್ಳು. ದಯವಿಟ್ಟು ಈಗ ನಾವು ಈಗಾಗಲೇ ಎರಡು ಸಾವಿರನೇ ಇಸ್ವಿಯಿಂದ ಇಲ್ಲಿವರೆಗೂ ಗಾಡಿಗಳ ದಾಖಲೆಗಳನ್ನ ತೆಗಿತಾ ಇದ್ದೀರಿ. ಬೆಂಗಳೂರಲ್ಲಿರೋಂಥದ್ದು ಮೂರು ಶೋರೂಮ್ ಬಜಾಜ್ಗೆ ಸಂಬಂಧಪಟ್ಟಂಗೆ ಬೆಂಗಳೂರಲ್ಲಿ ತೊಂಬತ್ತೈದರಿಂದ ತೊಂಬತ್ತೇಳು ಪ ಪರ್ಸೆಂಟೇಜು ಬಜಾಜ್ ಗಾಡಿಗಳು ಇರೋಂಥದ್ದು. ಅದು ಬಿಟ್ಟು ಅಪೆಸಿಟಿ, ಟಿ ವಿ ಎಸ್ ಈ ರೀತಿ ಗಾಡಿಗಳಿದ್ದಾವೆ. ನಾವೀಗಾಗಲೇ ದಾಖಲೆಗಳನ್ನ ತೆಗಿತಾ ಇದ್ದೀರಿ. ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಮೂರು ಲಕ್ಷ ಚಿಲ್ಲರೆ, ಮೂರುವರೆ ಲಕ್ಷದಿಂದ ಒಳಗಡೆನೆ ಗಾಡಿಗಳಿರೋಂಥದ್ದು. ಯಾರೋ ಒಬ್ಬ ಎಡ್ಬಿಡಂಗಿ ಹತ್ತು ಲಕ್ಷ ಇದೆ ಅಂತ ಹೇಳಿದ್ರೆ ಖಂಡಿತ ಅದು ನಂಬ ಅಂತ ಮಾತಲ್ಲ. ಯಾಕೆಂದರೆ ಆಟೋ ವೃತ್ತಿನ ನಂಬ್ಕೊಂಡಿರೋ ಅಂಥ ವರ್ಗ ಏನಿದೆ ಅದು ಹತ್ತು ಲಕ್ಷ ಇದೆ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಆಟೋ ರಿಕ್ಷಾ ನಂಬ್ಕೊಂಡು ಬರೀ ಆಟೋ ಡ್ರೈವರ್ ಇಲ್ಲ, ಅವರ ಫ್ಯಾಮಿಲಿ ಇದೆ, ಟಾಪ್ ಟಾಪು ರೂಫಿಂಗ್ ಹೊಡಿಯೋ ಅಂಥವ್ರ ಸಂಸಾರ ಇದೆ, ಮತ್ತು ಮೆಕ್ಯಾನಿಕ್ಗಳು, ಮತ್ತು ಟಿಂಕರ್ಗಳು, ಈ ರೀತಿಯಾಗಿ ಈ ಒಂದು ವರ್ಗ ಸೇರಿದ್ರೆ ಹತ್ತು ಲಕ್ಷ ಜನಸಂಖ್ಯೆ ನಾವಿದ್ದೀರಿ ಅಂತ ಸುಮಾರು ಬಾರಿ ಹೇಳಿದ್ದೀರಿ. ಅವನು ಯಾರೋ ಎಡ್ಬಿಡಂಗೆ ಹೇಳ್ತಾನೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಒಂದು ಲೆಕ್ಕ ಬೇಡವಾ ಸರ್? ಇವತ್ತು ಬೆಂಗಳೂರಲ್ಲಿ ಒಂದು ಕೋಟಿ ವಾಹನ ಸಂಖ್ಯೆ ಅಂತಾರೆ, ಒಂದು ಕೋಟಿಲಿ ನಮ್ಮದೇ ಇಪ್ಪತ್ತು ಲಕ್ಷ ಅಂದರೆ ಎಲ್ಲಿಗೆ ಬಂತು? ಸಾರ್ವಜನಿಕರು ನಂಬರ್ ರೀತಿಲಿ ಹೇಳ್ಬೇಕು. ಯಾಕೆಂದರೆ ಆರ್ ಟಿ ಒ ದಾಖಲೆ ಕೊಡುತ್ತೆ, ಬೇಕಾದರೆ ಆರ್ ಟಿ ಒ ಸುಮ್ಮನೆ ಇಲ್ಲ, ದಾಖಲೆ ಕೊಡುತ್ತೆ ಎಷ್ಟು ಲಕ್ಷ ಗಾಡಿಗಳಿದಾವಂತ. ಈಗ ನಮಗೆ ಬಂದಿರೋ ಮಾಹಿತಿ ಪ್ರಕಾರ, ಶೋರೂಮ್ಗಳ ಮಾಹಿತಿ ಪ್ರಕಾರ ಖಂಡಿತವಾಗಿ ಮೂರು ಲಕ್ಷ ಚಿಲ್ಲರೆ ಇತ್ತು. ಈಗಾಗಲೇ ಈ ಅಗ್ರಿಗೇಟರ್ ಸಂಸ್ಥೆಗಳು ಏನು ಮಾಡಿದ್ದಾರೆ ಅಂದರೆ, ನಮ್ಮ ಯಾತ್ರಿ rapido ಅನ್ನೋ ಸಂಸ್ಥೆಗಳು ಈ ಎಲೆಕ್ಟ್ರಿಕಲ್ ಗಾಡಿಗಳು ಇದೇನಾಗಿದೆ ಅಂದರೆ ಪರ್ಮಿಟ್ ಇಲ್ಲ ಈ ಗಾಡಿಗಳಿಗೆ. ಕೇಂದ್ರ ಸರ್ಕಾರ ನೀವು ರಾಜ್ಯ ಸರ್ಕಾರಕ್ಕೆ ಬಿಟ್ಟಿರೋದು ಪರ್ಮಿಟ್ ವಿಚಾರ ಅಂತ ಹೇಳಿರೋದ್ರಿಂದ ಬೇಕಾಬಿಟ್ಟು ಅವರು ಸಹ ಗಾಡಿಗಳನ್ನ ರೋಡ್ಗಿಳಿಸ್ತಾ ಇದ್ದಾರೆ. ಲಾಟ್ ಲಾಟ್ ಗಟ್ಟಲೆ ಲೋ ಗಾಡಿಗಳನ್ನ ಇಳಿಸ್ತಾರೆ. ಅದಕ್ಕೂ ನಾವೇನು ಎಲ್ಲೋ ಬೋರ್ಡ್ ಹಾಕೊಂಡು ಓಡಿಸ್ತಾ ಇದ್ದೀರಿ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಬೆಂಗಳೂರಲ್ಲಿ ಆಟೋ ಸಂಖ್ಯೆ ಮೂರರಿಂದ ಮೂರುವರೆ ಲಕ್ಷ ಒಳಗಡೆ ಇದೆ ಸರ್.
ಸರ್, ಇನ್ನೊಂದು ಒಂದು ಲಕ್ಷ ಅರವತ್ತೇಳು ಸಾವಿರ ಜನಕ್ಕೆ ಅಂದರೆ ಆಟೋಗಳಿಗೆ ಮಾತ್ರ ಪರ್ಮಿಟ್ ಇದೆ ಅಂತ ಹೇಳ್ತಾರೆ.
ಹಾಂ ಸರ್.
ಹಾಗಾದ್ರೆ ನೀವು ಮೂರು ಲಕ್ಷ ಹೇಳಿದಾಗ ನೀವು ಇನ್ನು ಮಿಕ್ಕಿದೆಲ್ಲ ಇಲ್ಲಿಗಲ್.
ಸರ್ ಖಂಡಿತವಾಗಿ ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಸಚಿವರು ರಾಮಲಿಂಗಾರೆಡ್ಡಿ ಸಾಹೇಬರು ಒಂಬತ್ತನೇ ತಿಂಗಳಲ್ಲಿ ಒಂದು ಆದೇಶನ ಹೊರಡಿಸ್ತಾರೆ. ಏನಂತ, ಇನ್ನೂ ಒಂದು ಲಕ್ಷ ಪರ್ಮಿಟ್ಗಳ ಅವಶ್ಯಕತೆ ಕರ ಬೆಂಗಳೂರಿಗಿದೆ, ಬೆಂಗಳೂರಿಗೆ ಬೇಕಾಗಿದೆ, ಜನಸಂದಣಿ ಜನಗಳಿಗೆ ಸಂಬಂಧಪಟ್ಟಂಗೆ ಆಟೋಗಳಿಗೆ ಸಂಬಂಧಪಟ್ಟಂಗೆ ಬೇಕಾಗಿದೆ, ಅದನ್ನು ವರ್ಷಕ್ಕೆ ಇಪ್ಪತ್ತು ಸಾವಿರ ಪರ್ಮಿಟ್ಗಳಂತೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ ಪರ್ಮಿಟ್ಗಳು ಬರ್ಬೇಕು ಸರ್. ಯಾಕೆಂದರೆ ಇದು ಪರ್ಮಿಟ್ಗಳು ಆ ಪರ್ಮಿಟ್ಗಳು ಬರಬೇಕು ಅಂದರೆ ಹಳೆ ಪರ್ಮಿಟ್ಗಳು ಅರ್ಥ ಮಾಡ್ಕೊಳ್ಳಿ, ಡೆತ್ ಆಗಿರೋ ಅಂಥವ್ರು ಮಾಡಿಫೈ ಮಾಡ್ಬೇಕು ಅದನ್ನು. ಏನಂತ, ಈ ಪರ್ಮಿಟ್ನ ವ್ಯಕ್ತಿ ಡೆತ್ ಆಗಿದ್ದಾರೆ ಅಂತ, ಅಥವಾ ರಿನ್ಯೂವಲ್ ಮಾಡ್ಕೊಂಡಲ್ಲೇ ಇರೋ ಅಂಥವ್ರು ರಿನ್ಯೂವಲ್ ಮಾಡ್ಕೊಂಡಲ್ಲೇ ಐದು ವರ್ಷ ಆರು ವರ್ಷ ತುಂಬಿರೋ ಅಂಥವ್ರನ್ನ ಮಾಡಿಫೈ ಮಾಡಿಬಿಟ್ಟು ಗಾಡಿಗಳನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಆ ಗಾಡಿಗಳು ಏನು ಹಿಂದೆ ಮಾಡಿಫೈ ಆಗ್ದಲೇ ಡೆತ್ ಆಗಿರೋಂಥ ಗಾಡಿಗಳ್ದು ಪರ್ಮಿಟ್ ಲೆಕ್ಕ ಹಾಕೋಣಕ್ಕೆ ಮುಂದಾಗ್ತವ್ರೆ. ಆ ಥರ ಇಲ್ಲ, ಖಂಡಿತವಾಗಿ ಇನ್ನೂ ಒಂದು ಲಕ್ಷ ಪರ್ಮಿಟ್ಗಳನ್ನ ಸರ್ಕಾರ ಬಿಡೋದಕ್ಕೆ ಮುಂದಾಗಿದೆ. ಹೋದ ವರ್ಷದಿಂದ ಆಗಲೇ ಬಿಡ್ತಾ ಇದೆ. ಎಲೆಕ್ಟ್ರಿಕಲ್ ಗಾಡಿಗಳು ತುಂಬಿರೋದ್ರಿಂದ ಆ ರೀತಿಯಾಗಿ ಗಾಡಿಗಳು ಜಾಸ್ತಿ ಸಂಖ್ಯೆ ಕಾಣಿಸ್ಬೋದು ಆ ಅಪ್ಪನ ಕಣ್ಣಿಗೆ. ಎರಡು ಕಣ್ಣಿಲ್ಲ ನಾಲ್ಕು ಕಣ್ಣು ಹಂಗೆ ಕಾಣಿಸುತ್ತೆ, ಅದೇನು ತೊಂದರೆ ಇಲ್ಲ ಸರ್. ಪರ್ಮಿಟ್ಗಳು ಯಾಕೆಂದರೆ ಇವತ್ತು ದಾಖಲಾಗಿರೋಂಥ ಪರ್ಮಿಟ್ಗಳು ಆ ರೀತಿ ಇದೆ. ಈಗ ಹಳೆ ಗಾಡಿ ಟೂ ಸ್ಟ್ರೋಕ್ಗಳನ್ನ ಇನ್ನೂ ಓಡಿಸ್ಬೋದು ಅಂತ ಪರ್ಮಿಷನ್ ಕೊಟ್ಟಿದ್ದಾರೆ. ಆ ಟೂ ಸ್ಟ್ರೋಕ್ ಗಾಡಿಗಳು ಹಳೆ ಗಾಡಿಗಳನ್ನ ಪರ್ಮಿಟ್ಗಳನ್ನ ನಾವು ಹೊಸ ಗಾಡಿಗಳ್ಗೆ ಹಾಕೊಂಡಿದ್ದೀರಿ, ಅದ್ಯಾವುದೋ ಅವನಿಗೆ ಲೆಕ್ಕ ಸಿಗ್ತಾ ಇಲ್ಲ. ಸರ್ಕಾರ ಕೊಟ್ಟರಂಥ ಪರ್ಮಿಟ್ ಲೆಕ್ಕ ಸಿಗ್ತಾ ಇದೆ ಅಷ್ಟೇ. ಅದು ಯಾವ ಇಸ್ವಿಯಿಂದ ಯಾವ ಇಸ್ವಿಯಿಂದ ಸಿಕ್ಕಿದೆ ಅನ್ನೋದು ನೋಡಿದ್ರೆ ಖಂಡಿತವಾಗಿ ತಿಳಿಯುತ್ತೆ ಸರ್ ಅದು.
ಇನ್ನು ಕೆಲವರು ಇಲ್ಲಿಗಲ್ ಓಡಿಸ್ತಾರಿಗೆ ಆರ್ ಟಿ ಒನೇ ಪರ್ಮಿಷನ್, ಈಗ ಪರ್ಮಿಷನ್ ಅಂದರೆ ಸಾರಿ ಇದು ರಿಜಿಸ್ಟ್ರೇಷನ್ ಮಾಡ್ತಾ ಇದೆಯಲ್ಲ
ಸರ್? ಇಲ್ಲ, ಈ ವಿಚಾರ ನಿಮ್ಗೆ ಹೇಳ್ಬೇಕಿದು ಇವರು ಕೋರ್ಟಿಂದನೇ ಆರ್ಡರ್ ತಂದಿದ್ದಾರೆ. ಯಾಕೆಂದರೆ ಪರ್ಮಿಟ್ ಇಲ್ದಲೆ ಗಾಡಿ ಓಡಿಸ್ಬೋದಾ ಅನ್ನೋದಲ್ಲ ಮಾಹಿತಿ, ಪರ್ಮಿಟ್ ಇಲ್ದಲೆ ಪಾಸಿಂಗ್ ಮಾಡ್ಬೋದಾ ಅನ್ನೋದು. ಹೌದು, ಪರ್ಮಿಟ್ ಇಲ್ದಲೆ ಪಾಸಿಂಗ್ ಮಾಡ್ಬೋದು ಅನ್ನೋದಕ್ಕೆ ಕೋರ್ಟಿಂದ ಆರ್ಡರ್ ತಂದು ಗಾಡಿಗಳನ್ನ ಏನಂತ ಈಗ ಏನು ಮಾಡ್ತಾರೆ ಗೊತ್ತಾ, ಹೌದು ನಾನು ಗಾಡಿ ತಾಣ್ತೀನಿ ಓಡಿಸಲ್ಲ, ಮನೆ ಹತ್ರ ನಿಲ್ಲಿಸ್ಕೊಂತೀನಿ ಅನ್ನೋ ರೀತಿಲಿ ಪಾಸಿಂಗ್ ಮಾಡಿಸಿದ್ರೆ ನೋಡಿ, ಇದನ್ನೆಲ್ಲ ನಾವು ವಿರೋಧ ಮಾಡ್ತೀರಿ. ಯಾಕೆಂದರೆ ಪಾಸಿಂಗ್ ಆಗ್ದಲೆ ಪರ್ಮಿಟ್ ಬಲ್ದಲೆ ಬರ್ದಲೆ ಗಾಡಿಗಳು ರೋಡು ಬರೋ ಅಂತ ತಪ್ಪು, ಇದು ನಾವು ಒಪ್ತೀರಿ. ಯಾಕೆಂದರೆ ಇವತ್ತು ಬೆಂಗಳೂರಲ್ಲಿ ಏನೇ ಒಂದು ಅಪಘಾತ ಆದರೂ ಸಹ ಪರ್ಮಿಟ್ ಇಲ್ಲದ್ರೆ ಇನ್ಸೂರೆನ್ಸ್ಗಳು ಕ್ಲೈಮ್ ಆಗಲ್ಲ. ಇವತ್ತು ಜೀವನ ಮಾಡಬೇಕು, ಜೀವನ ಕಟ್ಕೊಬೇಕು ಅಂತ ಬರೋ ಅಂಥ ಚಾಲಕರು ಏನೋ ಒಂದು ಆಸೆಗೆ ಇವತ್ತು ಗಾಡಿ ಸಿಕ್ಬಿಡುತ್ತೆ ಪರ್ಮಿಟ್ ಆಮೇಲೆ ಹಾಕ್ಸೋಣ ಅಂತ ತಾಂಡ್ರೆ ಅವರ ಇಡೀ ಲೈಫ್ನ ತುಂಬ ಕಷ್ಟದಲ್ಲಿ ಅನುಭವಿಸ್ಬೇಕಾಗುತ್ತೆ ಸರ್.
ನಿಮ್ಮ ಪ್ರಕಾರ ಎಷ್ಟಿದೆ ಪರ್ಮಿಟ್ ಇಲ್ಲದೆ ಇರೋದು, ಎಷ್ಟಿದೆ ಓಡ್ತಾ ಇದೆ ಅಂತ?
ಸರ್, ಪರ್ಮಿಟ್ ಇಲ್ದಲೇ ಸುಮಾರು ಗಾಡಿಗಳು ಓಡ್ತಾ ಇದೆ, ನಾವು ಒಪ್ತೀರಿ. ಯಾಕೆಂದರೆ ಸುಳ್ಳು ಹೇಳ್ಬಾರ್ದು, ಪರ್ಮಿಟ್ ಇಲ್ದಲೇ ಓಡ್ತಾ ಇದೆ ಖಂಡಿತ. ನಾವು ಇದಕ್ಕೆ ಯಾವುದಕ್ಕೂ ವಿರೋಧ ಮಾಡಲ್ಲ. ಆರ್ ಟಿ ಓದವರಾಗಲಿ, R T O R T O ಇಲಾಖೆಗೆ ಇದು ಸಂಬಂಧಪಡೋದ್ರಿಂದ ಖಂಡಿತವಾಗಿ ವಿತೌಟ್ ರಿಜಿಸ್ಟ್ರೇಷನ್ ಆಗ್ತಾರಂಥ ಗಾಡಿಗಳನ್ನ ಖಂಡಿತವಾಗಿ ಹಿಡೀರಿ ರೋಡಲ್ಲಿ. ಯಾಕೆಂದರೆ ಇವತ್ತಿಗೂ ಏನು ಮಾಡ್ತಾರೆ ಅಂದರೆ ಶೋರೂಮ್ಗೆ ಶೋರೂಮಿಂದ ಗಾಡಿಗಳನ್ನ ಸಬ್ ಡೀಲರು ಕೊಡ್ತಾರೆ, ಮೇನ್ ಡೀಲರ್ಗಳು ಸಬ್ ಡೀಲರ್ಗಳು ಕೊಡ್ತಾರೆ. ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಅವ್ರು ದುಡಿಮೆ ಆಗಬೇಕು ಅಂತ ಹೇಳ್ಬಿಟ್ಟು ಗಾಡಿಗಳನ್ನ ಸೇಲ್ ಮಾಡಿಬಿಡ್ತಾರೆ. ಅವರು ಪರ್ಮಿಟ್ ಹಾಕಿಸ್ತಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಗಾಡಿಗಳನ್ನ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಬಿಟ್ಟು ಸೇಲ್ ಮಾಡ್ಬಿಡ್ತಾರೆ. ಅವ್ರು ಏನು ಮಾಡ್ತಾರೆ, ಬಿಡು ಇಪ್ಪತ್ತು ಸಾವಿರ ತಾನೇ ಕೊಟ್ಟಿರೋದು, ಇನ್ನು ಬ್ಯಾಲೆನ್ಸ್ ಕೊಡಬೇಕಲ್ಲ, ಅಷ್ಟು ಗಂಟೆ ಚೆನ್ನಾಗಿ ಉಚ್ಕೊಂಬಿಟ್ಟು ಕಳಿಸ್ಬಿಡೋಣ ಅನ್ನೋ ಚಾಲಕರು ಸುಮಾರು ಜನ ಇದ್ದಾರೆ. ಅವ್ರಿಗೆ ಇದೆಲ್ಲ ಪಾಠ ಆಗಬೇಕು. ಖಂಡಿತವಾಗಿ ಪರ್ಮಿಟ್ ಇಲ್ದಿರೋ ಅಂಥ ಗಾಡಿಗಳನ್ನ ನೀವು ಹಿಡೀರಿ. ಯಾಕೆಂದರೆ ಪರ್ಮಿಟ್ ಕೊಡಬೇಕಾಗಿರೋದು ಈ ಡೀಲರ್ಗಳು ಮತ್ತು ಏನು ಶೋರೂಮ್ಗಳಿದೆ, ಇದು ಇದ್ರ ಕರ್ತವ್ಯ. ಇವ್ರು ಕೊಡ್ದಲ್ಲೇ ಗಾಡಿಗಳು ಕೊಟ್ರಂಥದ್ದು ಅವ್ರು ತಪ್ಪಾಗುತ್ತೆ. ಈ ದಂಡ ಏನಿದೆ, ವಿತೌಟ್ ರಿಜಿಸ್ಟ್ರೇಷನ್ನು ಗಾಡಿಗಳು ರೋಡಲ್ಲಿ ಓಡಾಡ್ತಿದ್ರೆ ಇದ್ರ ಪೂರ್ತಿ ದಂಡನ ಶೋರೂಮ್ನವರು ಮತ್ತು ಡೀಲರ್ಗಳು ವಹಿಸ್ಬೇಕಾಗುತ್ತೆ. ಇದ್ರ ದಂಡದ ಪ್ರತಿ ಮಿನಿಮಮ್ ಅಂದ್ರೂ ಎರಡು ಲಕ್ಷದ ಗಂಟ ದಂಡ ವಿಧಿಸ್ಬೋದು ಆರ್ ಟಿ ಒ.
ಇನ್ನೊಂದು, ಇಷ್ಟು ದಿನ ಆರ್ ಟಿ ಓದರಾಗಲಿ ಸರ್ಕಾರ ಆಗಲಿ ಸುಮ್ಮನೆ ಇದ್ದು ಈಗ ಏಕಾಏಕಿ ಬರೋದಕ್ಕೆ ಜಗದೀಶ ಒಂದು ರೀತಿ ಕಾರಣ ಆಗ್ಬೋದಾ?
ಸರ್, ಕಣ್ ಇದು ಸುಳ್ಳು ಸರ್. ನಾವು ಈ ಒಂದು ವಿಚಾರನ ಹೇಳ್ತೀರಿ ಕೇಳಿ, ಅವನು ಯಾರೋ ಸುಮ್ಮನೆ ಬೊಗಳೆ ಬಿಡ್ತಾನೆ, ಅವ್ನು ಯಾರೋ ನೋಡ್ತಾ ಇಲ್ಲ ಸರ್ಕಾರದವರು, ಸುಮ್ಮನೆ ಬೊಗಳೆ ಬಿಡ್ತಾ ಇದ್ದಾನೆ. ಇಲ್ಲಿ ಏನಾಗಿದೆ ಗೊತ್ತಾ, ಈ bike taxi ನಿಂತ ಮೇಲೆ ಈ ಅಗ್ರಿಗೇಟರ್ ಸಂಸ್ಥೆಗಳು ಒಂದು ಪ್ಲ್ಯಾನ್ ಮಾಡ್ತಾರೆ. ಏನಂತ, ಸಾರ್ವಜನಿಕರಲ್ಲಿ ಚಾಲಕರನ್ನ ದೋ ದೂಷ ದೋಷಿಸೋದು ಹೆಂಗೆ, ಇವ್ರನ್ನ ವಿರೋಧ ಮಾಡೋದು ಹೆಂಗೆ ಅಂತ ಪ್ಲ್ಯಾನ್ ಮಾಡ್ತಾರೆ ಅಗ್ರಿಗೇಟರ್ ಸಂಸ್ಥೆಗಳು. ಏನು ಮಾಡ್ತಾರೆ, ನಮ್ಗೆ ನಾರ್ಮಲಾಗಿ ಹದಿನೈದು ರೂಪಾಯಿ ಹದಿನಾರು ರೂಪಾಯಿ ಕಿಲೋಮೀಟ್ರ್ ಕೊಡೋರು. ಈ bike taxi ನಿಂತರ ನಿಂತ ತಕ್ಷಣ ಏನು ಮಾಡ್ತಾರೆ, ಎಂಬತ್ತು ರೂಪಾಯಿ ನೂರು ರೂಪಾಯಿ ತೊಂಬತ್ತು ರೂಪಾಯಿ ಗಂಟ ಕೊಡ್ತಾರೆ. ಯಾಕೆ ಅಂದರೆ ಸಾರ್ವಜನಿಕರು ಆಟೋ ಚಾಲಕರನ್ನ ಬೈಕ್ ಅಂಬೇಕು, ನಮಗೆ bike taxi ಒಳ್ಳೆಯದು ಬಿಡಿ ಅಂತ ಹೇಳೋದಕ್ಕೋಸ್ಕರ ಇವರು ಇದನ್ನು ಪ್ಲ್ಯಾನ್ ಮಾಡಿ ಬಿಟ್ಟಿರ್ತಾರೆ. ಈಗ ಸಾರ್ವಜನಿಕರಿಗೆ ಅದು ಹೊರೆ ಆಗಿದೆ. ಟ್ವಿಟರಲ್ಲಿ ಇದೇ ನಡೀತಾ ಇದೆ, ನಮಗೆ ತೊಂದರೆ ಆಗ್ತಾ ಇದೆ ಅಂತ. ಹೀಗಾಗಿ ಈ ಕಂಪ್ಲೇಂಟ್ಗಳನ್ನ ಮನವರಿಸಿದಂಥ ಸಚಿವರು ಖುದ್ದಾಗಿ ನಾವೇ ಅಲ್ಲಿದ್ದೀರಿ. ನಾವು ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಸಚಿವರು ನಮಗೆ ತೋರಿಸಿದ್ರು ಮುಖಾಮುಖಿ, ನೋಡಿ ಈ ರೀತಿಯಾಗಿ ತುಂಬ ಗಾಡಿಗಳು ತುಂಬ ರೇಟ್ನ ತಾಣ್ತಾ ಇದ್ದಾರೆ ಅಂತ. ನಾವು ಹೇಳಿದ್ರಿ ಸರ್, ಅಪ್ಲಿಕೇಶನ್ ಮೇಲೆ ನೀವು ಕೇಸ್ ಮಾಡ್ಬೋದು ಅಂತ. ಆದರೆ ಅಪ್ಲಿಕೇಶನ್ ಮೇಲೆ ಕೇಸ್ ಮಾಡೋದಕ್ಕೆ ಈಗಾಗಲೇ ಸಾರಿಗೆ ಇಲಾಖೆ ಅವ್ರ ಮೇಲೆ ಕೇಸ್ ದಾಖಲಿಸಿದೆ, ಮತ್ತು ಅವ್ರಿಗೆ ಲೈಸೆನ್ಸ್ ಕೊಟ್ಟಿಲ್ಲ, ಲೈಸೆನ್ಸ್ ಲ್ಯಾಪ್ಸ್ ಆಗಿದೆ. ಆದರೂ ಸಹ ಅವರು ಕೋರ್ಟಲ್ಲಿರೋದ್ರಿಂದ ಅವ್ರ ಮೇಲೆ ಯಾವುದೇ ಕ್ರಮ ಜರುಗಿಸೋಕ್ಕಾಗ್ತಾಯಿಲ್ಲ. ಆಟೋ ಚಾಲಕರು ಬಡಪಾಯಿಗಳು ನಮ್ಮ ಮೇಲೆ ಚಲಾಯಿಸ್ತಾ ಇದ್ದಾರೆ.
ಓಕೆ, ಇನ್ನೊಂದೇನೆಂದರೆ ಈಗ ಆಟೋ ಫೇರ್ ಏನಿದೆ ಇದು ಬಾಡಿಗೆಗೆ ಏನು ಹೊಡಿತಾ ಇದ್ದೀರಾ?
ಹೌದು ಸರ್.
ಅದಕ್ಕಿಂತ ಏನಾದ್ರು ಓಲಾ ಊಬರ್ ಅಥವಾ ಬೇರೆ ಬೇರೆ ಕಂಪ್ನಿಗಳಲ್ಲಿ ಜಾಸ್ತಿ ಆದರೆ ಆಟೋದವ್ರನ್ನ ಹಿಡಿತಾ ಇದ್ದಾರೆ ಅಂತ ಒಂದು ಮಾಹಿತಿ ಇದೆ.
ಖಂಡಿತ ಸರ್, ಅದೇ ತೊಂದರೆ ಆಗ್ತಾ ಇರೋದು. ಈಗ ಹೇಳ್ತಲ್ವಾ, ಎತ್ತು ಎಮ್ಮೆಗೆ ಜ್ವರ ಬಂದರೆ ಎತ್ತಿಗೆ ಬರೆ ಹಾಕೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ನಾವು ಕೇಳ್ತಾ ಇರೋಂಥದ್ದು ಒಂದೇ ವಿಚಾರ ಏನಂದರೆ, ಖಂಡಿತ ಜಾಸ್ತಿ ರೇಟ್ ಯಾರು ತಾಣ್ತಾ ಇದ್ದಾರೆ? ಒಂದು ವಿಚಾರ ಕಾನೂನಲ್ಲಿ ಹೇಳಬೇಕು ಅಂದರೆ, ಯಾವುದೇ ಅಗ್ರಿಗೇಟರ್ ಸಂಸ್ಥೆಗಳು ಇವ್ರು ಹೋಗೋ ಅಂಥ ಪ್ರಯಾಣದ ದರನ ಮೊಬೈಲ್ನಲ್ಲಿ ತೋರ್ಸಂಗೆ ಇಲ್ಲ, ತೋರಿಸ್ಲೇ ಕೂಡ್ದು. ಇದು ಅಗ್ರಿಗೇಟರ್ ಲೈಸೆನ್ಸಲ್ಲಿ ಬರುತ್ತೆ. ನಮ್ಮ ಇನ್ನೊಂದು ವಿಚಾರ ಹೇಳಬೇಕು ಅಂದರೆ, ಅಗ್ರಿಗೇಟರ್ ಲೈಸೆನ್ಸಲ್ಲಿ ನಮ್ಮ ಆಟೋಗಳು ಬರಲ್ಲ.
ಒಂದು ಸಾಂಪ್ರದಾಯಿಕವಾಗಿ ದುಡಿತಾ ಇದ್ದೀರಿ ಅಷ್ಟೇ, ಕಾನೂನುಬದ್ಧವಾಗಿ ಸಾಂಪ್ರದಾಯಿಕವಾಗಿ ದುಡಿತಾ ಇದ್ದೀರಿ. ಹಂಗಂತ ಹೇಳ್ಬಿಟ್ಟು ಇವ್ರು ಏನು ಮಾಡ್ತಾರೆ, ಅದನ್ನೇ ಉಪಯೋಗಿಸ್ಕೊಂಡು ನಮ್ಮನ್ನ ಬಳಸ್ಕೊಂಡು ಸಾರ್ವಜನಿಕರ ದೃಷ್ಟಿಯಲ್ಲಿ ಕೆಟ್ಟವನು ಮಾಡ್ತಾ ಇದ್ದಾರೆ. ಇದನ್ನು ಖಂಡಿತ ಅಪ್ಲಿಕೇಶನ್ನ ವಿರುದ್ಧವಾಗಿ ನೋಡೋಣ, ಇವ್ರು ಎಷ್ಟು ದಿನ ಹಿಡಿತಾರೆ ಆರ್ ಟಿ ಓದವ್ರು ನೋಡ್ಬಿಟ್ಟು ಖಂಡಿತವಾಗಿ ಅಪ್ಲಿಕೇಶನ್ಗಳು ಅಗ್ರಿಗೇಟರ್ ಸಂಸ್ಥೆಗಳು ಯಾವಿದ್ದಾವೆ, ಓಲಾ ಆಗಿರ್ಬೋದು, ಊಬರ್ ಆಗಿರ್ಬೋದು, rapido ಆಗಿರ್ಬೋದು, ನಮ್ಮ ಯಾತ್ರೆ ಆಗಿರ್ಬೋದು, ಈ ಸಂಸ್ಥೆಗಳಿಗೆ ಖಂಡಿತವಾಗಿ ಕಡಿವಾಣ ಹಾಕೋಂಥ ಕೆಲಸ ಯಾರ್ಯಾರು ದಂಡ ಹಾಕಿಸ್ಕೊಂಡಿದ್ದಾರೆ ಅದೇ ಚಾಲಕರ ಮುಖಾಂತರ ಮಾಡೋದಕ್ಕೆ ರೆಡಿ ಇದ್ದೀರಿ ಸರ್.